ಇಲ್ಲಿ ಕೆಂಪೇಗೌಡರಿಗೆ ಕನಸಾಗತ್ತಂತೆ, ಇಂಥ ಜಾಗದಲ್ಲಿ ನನಗೆ ಉದ್ಭವ ಆಗಿದ್ದೀನಿ, ಇದೇ ಬೆಟ್ಟದಲ್ಲಿ ನಿನಗೆ ಏಳು ಕೊಪ್ಪರಿಗೆ ಹೊನ್ನು ಸಿಗುತ್ತೆ, ಆ ಹೊನ್ನನ್ನು ತಗೊಂಬಂದು ಇಲ್ಲಿ ಜೀರ್ಣೋದ್ಧಾರ ಮಾಡುವಂಥ ಕನಸು ಬೀಳುತ್ತಂತೆ. ಯಥಾ ಪ್ರಕಾರ ಕೆಂಪೇಗೌಡರು ಬೆಳಗ್ಗೆ ಬಂದು ನೋಡುವಾಗ ಸ್ವಾಮಿ ಉದ್ಭವ ಆಗಿರುತ್ತಂತೆ. ಇದೆಲ್ಲ ಒಂದೇ ಬಂಡೆ, ಯಾರು ಕೊರೆದಿರೋದಲ್ಲ, ದೇವ್ರ ಸೃಷ್ಟಿ, ಅದು ಸೃಷ್ಟಿ ದೇವ್ರ ಇದರೊಳಗಡೆ ಉದ್ಭವ ಆಗಿರೋದು, ಸೃಷ್ಟಿ ಒಳಗಡೆ ಉದ್ಭವ ಆಗಿರೋದು. ಹಾಗಾಗಿ ಇದೇ ಯಾವ ರೀತಿ ಕನಸು ಬಿದ್ದಿತ್ತೋ ಅದೇ ರೀತಿ ಬೆಟ್ಟದ ಮೇಲೆ ಹೋಗ್ತಾರಂತೆ. ಆ ಬೆಟ್ಟದ ಹೋಗ್ಬೇಕಾದ್ರೆ ಅದೇ ಏಳು ಕೊಪ್ಪರಿಗೆ ಹೊನ್ನು ಸಿಗುತ್ತಂತೆ. ಅದನ್ನು ತೊಗೊಂಬಂದು ಇಲ್ಲಿರ್ತಕ್ಕಂಥ ಸುತ್ತಮುತ್ತ ಇರ್ತಕ್ಕಂಥ ದೇವಾಲಯಗಳು, ಕಂಬಗಳು, ಅಂದರೆ ಕಂಬ ಇಲ್ದಿರೋ ದೇವಸ್ಥಾನ ಕಟ್ಟಬಾರ್ದು ಅಂತ ಇವೆರಡು ಕಂಚಿನ ಕಂಬ ಮಾಡಿಟ್ಟಿದ್ದಾರೆ ಅಷ್ಟೇ. ಕಂಬಕ್ಕೂ ಮತ್ತು ಬಂಡೆಗೂ ಯಾವ ಸಪೋರ್ಟು ಇಲ್ಲ. ಇದೇ ಜಾಗದಲ್ಲಿ ಕೆಂಪೇಗೌಡರ ಖಜಾನೆ ಅಂತ ಇದೆ.
ಈ ಖಜಾನೆಯ ಸ್ಥಳದಲ್ಲಿ ಕೆಂಪೇಗೌಡರ ಕಾಲದಲ್ಲಿದ್ದ ಹಣ ಆಭರಣಗಳನ್ನು ಶೇಖರಿಸಿಡ್ತಿದ್ರು ಎಂಬ ನಂಬಿಕೆಯೂ ಇದೆ.
ಹತ್ತಕ್ಕಂಥ ಮೆಟ್ಲುಗಳು, ಕೆಳಗಡೆ ಕಲ್ಯಾಣಿ, ಬೆಟ್ಟಕ್ಕೆ ಹೋಗೋಕ್ಕೆ ಮೆಟ್ಲುಗಳು, ಅದೆಲ್ಲ ಅವ್ರ ಕಾಲದಲ್ಲಿ ಜೀರ್ಣೋದ್ಧಾರ ಆಯಿತು ಅಂತ ಹೇಳ್ತಾರೆ.
ವಿಶೇಷವಾಗಿ ಕೆಂಪ ಸೋಮಣ್ಣ, ಹುರುಳಿ ಚಿಕ್ಕಣ್ಣ ಹಾಗೂ ಕೆಂಪೇಗೌಡರ ಪಂಚಲೋಹದ ಕಂಚಿನ ಪ್ರತಿಮೆಯನ್ನ ನಾವಿಲ್ಲಿ ನೋಡಬಹುದು. ಅಲ್ಲದೆ ಕೆಂಪೇಗೌಡರಿಗೆ ಗಂಗಾಧರೇಶ್ವರ ಸ್ವಾಮಿಯ ಮೇಲಿದ್ದ ಅಪಾರ ಭಕ್ತಿಗೆ ಸದಾಕಾಲ ಆ ಭಗವಂತನ ಸನ್ನಿಧಿಯಲ್ಲಿ ಇರಲು ಇಚ್ಛಿಸಿದ್ದ ಕೆಂಪೇಗೌಡರೇ ಸ್ವತಃ ತಮ್ಮ ಪ್ರತಿಮೆಯನ್ನ ಮಾಡಿಸಿ ಗಂಗಾಧರೇಶ್ವರ ಸ್ವಾಮಿಯ ಗರ್ಭಗುಡಿಯ ಎದುರಿಗೆ ಸ್ಥಾಪಿಸಿದ್ದರು ಎಂಬುದು ಸ್ಥಳೀಯರ ಮಾಹಿತಿಯಾಗಿದೆ. ಗಂಗಾಧರೇಶ್ವರ ಗರ್ಭಗುಡಿಯ ಆವರಣದಲ್ಲಿ ಬಂಡೆಯಲ್ಲಿ ಗುಹೆ ಆಕಾರದಲ್ಲಿ ಕಾಣುವ ಮಾರ್ಗವನ್ನ ಸುರಂಗ ಮಾರ್ಗವೆಂದು ಕರೆಯುತ್ತಾರೆ. ಶಿವಗಂಗೆಯಿಂದ ಬೆಂಗಳೂರಿನ ಗವಿಗಂಗಾಧರೇಶ್ವರ ದೇವಸ್ಥಾನಕ್ಕೆ ಸುಮಾರು ಐವತ್ನಾಲ್ಕು ಕಿಲೋಮೀಟರ್ ಸುರಂಗ ಮಾರ್ಗವಿದ್ದು, ಈ ಸುರಂಗ ಮಾರ್ಗದಲ್ಲಿ ಕೆಂಪೇಗೌಡರ ಆಳ್ವಿಕೆಯಲ್ಲಿ ಕೆಂಪೇಗೌಡರು ಕುದುರೆ ಸವಾರಿಯಲ್ಲಿ ಬರುತ್ತಿದ್ದರು ಎಂಬ ನಂಬಿಕೆಯೂ ಇದೆ. ಗಂಗಾಧರೇಶ್ವರ ಸ್ವಾಮಿಯ ದರ್ಶನ ಪಡೆದು ಹೊರಬಂದರೆ ನಾಗರಮೂರ್ತಿಗಳ ದರ್ಶನ ಕೂಡ ಆಗುತ್ತೆ.
ಶಿವಗಂಗೆ ಬೆಟ್ಟಕ್ಕೆ ಹಾದು ಹೋಗುವ ಮಾರ್ಗದಲ್ಲಿ ಮೂವತ್ತೆರಡು ಕಂಬಗಳ ಹತ್ತೊಂಬತ್ತು ದ್ವಾರವಿರುವ ಕಲ್ಲಿನ ಮಂಟಪವಿದೆ. ಈ ಮಂಟಪದಲ್ಲಿ ಕೆಂಪೇಗೌಡರ ಕಾಲದಲ್ಲಿ ಹಬ್ಬ ಹರಿದಿನಗಳಲ್ಲಿ ಭಕ್ತರಿಗೆ ಮಜ್ಜಿಗೆ, ಪಾನಕ ಸೇರಿದಂತೆ ಪ್ರಸಾದ ವಿನಿಯೋಗ ಮಾಡುವ ಪವಿತ್ರ ಸ್ಥಳವಾಗಿತ್ತೆಂಬ ಹೆಗ್ಗಳಿಕೆ ಕೂಡ ಇದೆ. ಮುಂದುವರಿದು ಬಲಭಾಗಕ್ಕೆ ತಿರುಗಿದರೆ ಪುರಾತನ ವಾಸ್ತುಶಿಲ್ಪದಿಂದ ಕೂಡಿದ ಸುಂದರವಾದ ಮನಮಿಡಿಯುವ ಕಲಾಕೃತಿಯ ಹದಿನೈದು ಕಲ್ಲು ಕಂಬಗಳು ನೋಡುಗರ ಕಣ್ಮನವನ್ನ ಸೆಳೆಯುತ್ತದೆ. ಈ ಸುಂದರ ಕಲಾ ಕೆತ್ತನೆಯ ಕಂಬದ ಸಾಲು ಮಂಟಪದ ಎದುರಿಗೆ ಶಿಥಿಲಗೊಂಡಿರುವ ಕೆಲವು ಮಂಟಪಗಳಿವೆ. ಅಳಿವಿನ ಅಂಚಿನಲ್ಲಿರುವ ಈ ಪುರಾತನ ಐತಿಹಾಸಿಕ ಮಂಟಪಗಳನ್ನು ಕಂಡಾಗ ಮನ ಕಲಕುತ್ತದೆ. ಶಿವಗಂಗೆ ಬೆಟ್ಟಕ್ಕೆ ಪ್ರಾರಂಭವಾಗುವ ದಾರಿಯಲ್ಲಿ ಮೊದಲಿಗೆ ಅರೆಗೋಪುರವಿದೆ, ಅರ್ಥಾತ್ ಅರ್ಧ ಗೋಪುರವಿದೆ. ಇತಿಹಾಸದ ಪ್ರಕಾರ ಕೆಂಪೇಗೌಡರಿಗೆ ಗಂಗಾಧರೇಶ್ವರನು ಕನಸಿನಲ್ಲಿ ಬಂದು ತನ್ನ ದೇವಾಲಯದಿಂದ ಬೆಟ್ಟಕ್ಕೆ ಸಾಗುವ ಮುಖ್ಯ ದ್ವಾರವಾಗಿ ಹದಿನೆಂಟು ಕಲಾಕೃತಿಯ ಕಲ್ಲಿನ ಕಂಬಗಳ ಮೇಲಿರುವ ಗೋಪುರವನ್ನು ಸೂರ್ಯಾಸ್ತಮ ಸಮಯದಿಂದ ಸೂರ್ಯೋದಯ ಸಮಯದ ಒಳಗೆ, ಅಂದರೆ ಹನ್ನೆರಡು ತಾಸುಗಳ ಅವಧಿಯ ಕಾಡುಗತ್ತಲಲ್ಲಿ ಈ ಗೋಪುರವನ್ನ ನಿರ್ಮಿಸಬೇಕೆಂದು ಕನಸಿನಲ್ಲಿ ಬಂದ ಭಗವಂತನ ಆಜ್ಞೆಯಾಗಿತ್ತು. ಭಗವಂತನ ಆಜ್ಞೆಯಂತೆ ಕೆಂಪೇಗೌಡರು ಸಕಲ ಸಿದ್ಧತೆಯೊಂದಿಗೆ ಗೋಪುರದ ಕಾರ್ಯವನ್ನ ಪ್ರಾರಂಭಿಸಿದ್ರು. ಆದರೆ ದುರಾದೃಷ್ಟವಶಾತ್ ಸೂರ್ಯೋದಯದ ಒಳಗೆ ಗೋಪುರ ಪೂರ್ಣವಾಗಲಿಲ್ಲ. ನಂತರ ಕೆಂಪೇಗೌಡರಿಗೆ ಭಗವಂತನ ಸಂದೇಶವೂ ಸಿಗಲಿಲ್ಲ. ಭಗವಂತನ ಅನುಗ್ರಹವಿಲ್ಲದೆ ಕೆಂಪೇಗೌಡರು ಗೋಪುರವನ್ನ ಪೂರ್ಣಗೊಳಿಸಲಾಗಲಿಲ್ಲ. ಹಾಗಾಗಿ ಇಂದಿಗೂ ಅರೆ ಗೋಪುರವಾಗಿಯೇ ನಮ್ಮ ಕಣ್ಣ ಮುಂದೆ ಜೀವಂತ ಸಾಕ್ಷಿಯಾಗಿ ಉಳಿದಿದೆ.
ರಾತ್ರಿಯಿಂದ ಬೆಳಗ್ಗೆವರೆಗೂ ಒಂದೊಂದು ರಾಜಗೋಪುರಗಳು ಮತ್ತೆಲ್ಲ ಕಟ್ಸಿ ಹೋಗ್ಬೇಕಾದ್ರೆ ಒಂದು ಗೋಪುರ ಅರ್ಧಕ್ಕೆ ಉಳಿದಿದೆ ನೋಡಿ. ಸೂರ್ಯೋದಯ ಆದಮೇಲೆ ಅದನ್ನ ಕಷ್ಟಕ್ಕೆ ಬಿಟ್ಟಿದ್ದಾರೆ.
ಈ ಅರೆಗೋಪುರದ ಕೆಳಭಾಗದ ಬೆಟ್ಟದ ದ್ವಾರದಲ್ಲಿ ಸಾಗಿದರೆ ಎಡಭಾಗಕ್ಕೆ ಸುಂದರ ಕಲಾ ಕೆತ್ತನೆಯಿಂದ ಕೂಡಿದ ನೋಡಲು ಆಕರ್ಷಕವಾಗಿ ಕಾಣುವ ಹನ್ನೆರಡು ಕಲಾಕೃತಿಯ ಕಂಬಗಳನ್ನೊಳಗೊಂಡ ಕೆಂಪೇಗೌಡರ ಹಜಾರವಿದೆ. ಈ ಹಜಾರದಲ್ಲಿ ಕೆಂಪೇಗೌಡರು ನ್ಯಾಯಸಮ್ಮತವಾದ ಹಣಕಾಸಿನ ಲೇವಾದೇವಿ ವ್ಯವಹಾರವನ್ನ ನಡೆಸುತ್ತಿದ್ದರು ಎಂಬ ಇತಿಹಾಸವಿದೆ. ಅದಕ್ಕೆ ನಿದರ್ಶನವಾಗಿ ಶ್ವೇತ ಭವನದಂತಿರುವ ಕೆಂಪೇಗೌಡರ ಈ ಹಜಾರವು ನಮ್ಮ ಮನಸ್ಸನ್ನ ಸೂರೆಗೊಳಿಸುತ್ತದೆ. ಕೆಂಪೇಗೌಡರ ಹಜಾರದಿಂದ ಬಂಡೆಯಲ್ಲಿ ಕೊರೆದ ನೂರ ಎಪ್ಪತ್ತೊಂದು ಮೆಟ್ಟಿಲು ಹತ್ತಿ ಮುಂದೆ ನಡೆದರೆ ಎಂಟು ಕಲ್ಲಿನ ಕಂಬಗಳ ಮಂಟಪದ ಮೇಲೆ ಪೂರ್ವಾಭಿಮುಖವಾಗಿ ವಿರಾಯಮಾನವಾಗಿ ರಾರಾಜಿಸುವ ಆಕರ್ಷಕ ಬಸವಣ್ಣನ ದರ್ಶನ. ಈ ಕಲ್ಲಿನ ಮಂಟಪದ ಕಿರೀಟದಂತೆ ಬಸವಣ್ಣನ ಪ್ರತಿಮೆ ಭಕ್ತರು ಮತ್ತು ಪ್ರವಾಸಿಗರ ಮನಸ್ಸನ್ನ ಸೂರೆಗೊಳಿಸುತ್ತದೆ. ಈ ನಂದಿ ಮಂಟಪದ ಕೆಳಭಾಗದ ದ್ವಾರದಿಂದ ಮುಂದುವರೆದರೆ ನೂರ ಇಪ್ಪತ್ತೈದು ಕಲ್ಲಿನ ಮೆಟ್ಟಿಲುಗಳನ್ನು ಹತ್ತಿದಾಗ ಬಲಭಾಗಕ್ಕೆ ಕಾಣುವುದೇ ಹರಕೆ ಬಸವಣ್ಣ, ಅರ್ಥಾತ್ ಹರಕೆ ನಂದಿಯ ದರ್ಶನ. ಬಾಗಿಲಿಲ್ಲದ ನಾಲ್ಕು ಕಲ್ಲಿನ ಕಂಬದ ಮಂಟಪದಲ್ಲಿ ನೆಲೆಸಿರುವ ಹರಕೆ ಬಸವನು ಭಕ್ತರು ಹರಕೆಯನ್ನು ಹೊತ್ತು ಶ್ರದ್ಧಾ ಭಕ್ತಿಯಿಂದ ಬೇಡಿಕೊಂಡ ಬೇಡಿಕೆಗಳನ್ನು ಈಡೇರಿಸುತ್ತಾರೆಂಬ ಪ್ರತೀತಿ ಕೂಡ ಇದೆ. ಹಾಗಾಗಿ ಹರಕೆ ಬಸವಣ್ಣನೆಂದೇ ಖ್ಯಾತಿಯನ್ನ ಈ ಸ್ಥಳವು ಪಡೆದುಕೊಂಡಿದೆ.
ಈ ಹರಕೆ ನಂದಿಯ ಸ್ಥಳದಿಂದ ಎಡಕ್ಕೆ ಸಾಗಿ ಕಲ್ಲು ಬಂಡೆಯ ದಾರಿ, ಕಲ್ಲು ಮಣ್ಣಿನ ದಾರಿ, ಬಂಡೆಯಲ್ಲಿ ಕೆತ್ತಲಾದ ಕಡಿದಾದ ಕಲ್ಲಿನ ಮೆಟ್ಟಿಲ ದಾರಿ, ಹೀಗೆ ಸುಮಾರು ಎಂಟುನೂರ ಎಂಬತ್ನಾಲ್ಕು ದಾಪುಗಾಲು ಅರ್ಥಾತ್ ಸಾವಿರದ ಏಳ್ನೂರ ಅರವತ್ತೆಂಟು ಅಡಿಗಳು ಸಾಗಿದರೆ ಎದುರಿಗೆ ಕಾಣುವುದೇ ಶ್ರೀ ಮೇಲಣಗವಿ ವೀರಸಿಂಹಾಸನ ಸಂಸ್ಥಾನ ಮಠ. ಈ ಮಠದ ಕಟ್ಟಡವು ಕಲ್ಲಿನ ಕಂಬಗಳ ಆವರಣವನ್ನ ಒಳಗೊಂಡಿದ್ದು, ಪೂರ್ವದಲ್ಲಿ ಮಠಾಧೀಶರ ವಾಸಸ್ಥಾನವಾಗಿದ್ದು, ಪ್ರಸ್ತುತವಾಗಿ ಪ್ರಸಾದ ವಿನಿಯೋಗ ಹಾಗೂ ಭಕ್ತರ ಮತ್ತು ಯಾತ್ರಿಗಳಿಗೆ ವಿಶ್ರಾಂತಿ ತಾಣವೂ ಆಗಿದೆ. ಈ ಮಠದ ದ್ವಾರದಿಂದ ಬಲಕ್ಕೆ ತಿರುಗಿ ಹನ್ನೊಂದು ಮೆಟ್ಟಿಲುಗಳನ್ನು ಇಳಿದು ಗುಹೆಯ ದ್ವಾರದೊಳಗೆ ಪ್ರವೇಶ ಮಾಡಿ ಮುಂದೆ ಸಾಗಿ ತಲೆ ಎತ್ತುತ್ತಿದ್ದಂತೆ ಮಲೆಯ ವೀರಭದ್ರ ಸ್ವಾಮಿಯ ದರ್ಶನ. ಮಲೆಯ ವೀರಭದ್ರ ಸ್ವಾಮಿಯ ಗರ್ಭಗುಡಿಯ ಬಲಭಾಗದಲ್ಲಿ ಗಣೇಶನ ಸನ್ನಿಧಿ, ಎಡಭಾಗದಲ್ಲಿ ಜಗದ್ಗುರು ಶ್ರೀ ರೇಣುಕಾಚಾರ್ಯರ ಸನ್ನಿಧಿಯ ದರ್ಶನವನ್ನ ಪಡೆಯಬಹುದು. ಈ ಗುಹೆಯ ಆವರಣದಲ್ಲಿ ಶಿವಲಿಂಗ ಹಾಗೂ ರುದ್ರಮುನಿ ವೀರಭದ್ರ ಸ್ವಾಮಿಯ ದರ್ಶನವನ್ನು ಮಾಡಬಹುದು. ಜಗದ್ಗುರು ರೇಣುಕಾಚಾರ್ಯರ ಸನ್ನಿಧಿಯ ಪಕ್ಕದಲ್ಲಿ ಸಾಗಿ ಬಲಕ್ಕೆ ತಿರುಗಿದರೆ ಕಾಣುವುದೇ ಮಲೆಯ ವೀರಭದ್ರ ಸ್ವಾಮಿಯ ಒಡಲಲ್ಲಿ ಇರುವ olakal theertha. ಈ olakal ತೀರ್ಥವು ವಿಜ್ಞಾನ ಕ್ಷೇತ್ರವನ್ನೇ ಬೆರಗುಗೊಳಿಸುವ ಹಲವಾರು ಆಶ್ಚರ್ಯಕಾರಿ ಪವಾಡಗಳಿಂದ ಕೂಡಿದ್ದು, ಇತಿಹಾಸದ ಪ್ರಕಾರ ಮಹಾತಪಸ್ವಿ ಜಗದ್ಗುರು ರೇಣುಕಾಚಾರ್ಯರು ತಪಸ್ಸು ಮಾಡಿದ ಪುಣ್ಯ ಸ್ಥಳವಾಗಿದೆ.
ಇಲ್ಲಿ ರೇಣುಕಾಚಾರ್ಯರು ತಪಸ್ಸು ಮಾಡಿದಾಗ ಅವ್ರ ಕ ಕಮಂಡಲ ಇರ್ತದಲ್ಲ, ಆ ಥರ ಕಮಂಡಲ ಗಂಗೆ ತೀರಿ ಹೋದಾಗ ತಮ್ಮ ಯೋಗ ದಂಡ ಇರ್ತದೆ ನೋಡಿ, ಆ ಸ್ಪರ್ಶದಿಂದ ಗಂಗೆ ಉದ್ಭವ ಆಯಿತು. ಉದ್ಭವ ಆದ ತಕ್ಷಣ ಅದರಲ್ಲಿ ವೀರಭದ್ರ ಸ್ವಾಮಿನ ಪ್ರತಿಷ್ಠಾಪನೆ ಮಾಡಬೇಕು ಅಂತ ಒಂದು ಇದು ಮಾಡಿದರು, ಸಂಕಲ್ಪ ಇಟ್ಕೊಂಡು ವೀರರುದ್ರಮುನಿ ಶಿವಾಚಾರ್ಯರು ಅಂತ ಇವರಿಗೆ ಹೆಸರನ್ನು ಕೊಟ್ಬಿಟ್ಟು, ಅಥವಾ ಮಲೆಯ ಶಾಂತಮುನಿ ವೀರಭದ್ರ ಸ್ವಾಮಿ ಅಂತಲೂ ಕೂಡ ಕರೀತಾರೆ. ಆ ತೀರ್ಥ ಸಿಕ್ಕವರಿಗೆ ಯೋಗ. ನಿಮ್ಮ ಮನೇಲಿ ಏನಾದರೂ ಸಂಕಷ್ಟಗಳಿದ್ದರೆ, ಏನಾದರೂ ಬಯಕೆ ಇದ್ದರೆ, ಏನಾದರೂ ಕಲ್ಯಾಣ ಭಾಗ್ಯ, ಉದ್ಯೋಗ ಭಾಗ್ಯ, ಮತ್ತೇನಾದರೂ ತಡೆ ಆಗಿದ್ದರೆ ತೀರ್ಥ ಸಿಕ್ಕಂಥವ್ರಿಗೆ ಸಂಕಲ್ಪ ಇಟ್ಕೊಂಡು ಕಾರ್ಯ ಸಿದ್ಧಿ ಆಗುತ್ತೆ ಅಂತ ಒಂದು ನಂಬಿಕೆ.
ಭಕ್ತರು ಅಥವಾ ಯಾತ್ರಿಗಳು ಈ ಒಳಕಲ್ ತೀರ್ಥದೊಳಗೆ ಕೈ ಇಳಿಸಿದ ಕೂಡಲೇ ತೀರ್ಥ ಕೈಗೆ ಸಿಕ್ಕಿದರೆ ಯೋಗ ಅಥವಾ ಪುಣ್ಯವೆಂದು, ಕೈ ಹಾಕಿದಾಗ ತೀರ್ಥ ಸಿಗದಿದ್ದರೆ ಪಾಪದ ಕರ್ಮ ಫಲವೆಂದು ಫಲಿತಾಂಶ ನೀಡುವ ಸದೃಶ್ಯ ತಾಣವಾಗಿದೆ. ಈ ಒಳಕಲ್ ಪಾವನ ತೀರ್ಥ ಭೂಮಿಯಿಂದ ಸುಮಾರು ಸಾವಿರದ ಎಂಟುನೂರು ಅಡಿಗೂ ಎತ್ತರದ ಗುಹೆಯೊಳಗಿನ ಕಲ್ಲು ಬಂಡೆಯಲ್ಲಿ ನೋಡ ಸಿಗುವುದು ವಿಜ್ಞಾನ ಕ್ಷೇತ್ರಕ್ಕೆ ಸವಾಲಾಗಿದೆ.
ಇಂಥದ್ದು ಕೇರಳದ ರಾಜ ಒಬ್ಬರು ತನ್ನ ತಂದೆಯ ಚಿತಾಭಸ್ಮವನ್ನು ಇಲ್ಲಿ ಎಲ್ಲ ಪ್ರದೇಶಗಳಿಗೂ ಹಾಕಿ, ಪಾತಾಳ ಗಂಗೆ ಮತ್ತು ಎಲ್ಲ ಕ್ಷೇತ್ರಗಳಿಗೂ ಹಾಕಿಬಿಟ್ಟು ಬಂದು ಆ ಚಿತಾಭಸ್ಮನ ಬಿಡುವಾಗ ಮಲ್ಲಿಗೆ ಹೂವು ಆಗಿರ್ತದೆ. ಯಾಕಾಯ್ತದು ಮಲ್ಲಿಗೆ ಹೂವು ಅಂತ ಕೇಳಿದಾಗ ಅಲ್ಲಿ ಅರ್ಚಕ ಹೇಳ್ತಾರೆ, ಶಾಸ್ತ್ರೋಕ್ತವಾಗಿ ತೆಗೆದು ನೋಡಿದಾಗ ನಿಮ್ಮ ತಂದೆಯವರು ಸಂಕಲ್ಪ ಇಟ್ಟುಕೊಂಡಿದ್ರು, ಅದು ನಮ್ಮ ಆಸ್ಥಾನ, ಮಕ್ಕಳು ಬೆಳವಣಿಗೆ, ರಾಜಭೋಗ ಎಲ್ಲ ಸಿದ್ಧಿ ಆದರೆ ಇದು ಮಲ್ಲಿಗೆ ಹೂವು ಆಗಲಿ ಅಂತ ಒಂದು ಹೇಳಿರ್ತಾರೆ. ಅದೇ ಥರ ಅದು ಮಲ್ಲಿಗೆ ಹೂವು ಆಗೋದ್ರಿಂದ ಅದನ್ನು ಗಂಗಾಧರೇಶ್ವರ ಮುಡಿ ಮೇಲೆ ಇಟ್ಬಿಟ್ಟು ಪೂಜೆ ಮಾಡ್ತಾರೆ.
ಮುಂದಿನ ಸಂಚಿಕೆಯಲ್ಲಿ ಈ ಬಸಪ್ಪ ಭಕ್ತಾದಿಗಳ ಇಷ್ಟಗಳನ್ನ ಈಡೇರಿಸುವಲ್ಲಿ ಸಾಕಷ್ಟು ಪ್ರಖ್ಯಾತಿಯಲ್ಲಿ ಇದ್ದಾರೆ. ಈ ಕಂಬಕ್ಕೆ ಯಾವುದೇ ರೀತಿ ಸಪೋರ್ಟ್ ಇಲ್ಲ. ಈ ಉರಿಗಂಬದ ಮೇಲೆ ಹಚ್ಚಿದಂತ ದೀಪ ಮೈಸೂರು ಅರಮನೆಯಿಂದ ದರ್ಶನ ಮಾಡ್ಲಿಕ್ಕೆ ಅವಕಾಶ ಆಗ್ತಿತ್ತು.